Covid-19 ಅಬ್ಬರದ ಬಳಿಕ ಹಲವರು ಅನಾರೋಗ್ಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಯುವಕರು ಹೃದಯಾಘಾತದಿಂದ ಸಾವನ್ನಪ್ತಾ ಇದ್ದಾರೆ. ಕೋವಿಡ್ ಕಾರಣ ಅಂತೇಳಿ ಹಲವರು ಭಯಪಟ್ಟರು. ಇನ್ನು ಕೆಲವರು ಕೋವಿಡ್-19 ಲಸಿಕೆ ಕಾರಣ ಇರಬಹುದು ಅಂತೇಳಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು, ಕಳವಳವನ್ನ ವ್ಯಕ್ತಪಡಿಸಿದ್ರು, ಗಂಭೀರ ಆರೋಪವನ್ನ ಕೂಡ ಮಾಡಿದ್ರು. ಹಾಗಾದ್ರೆ ಹೃದಯಾಘಾತಕ್ಕೂ ಕೋವಿಡ್ ಲಸಿಕೆಗೂ ಏನಾದರೂ ಸಂಬಂಧ ಇದೆಯಾ? ಹಾಗಾದ್ರೆ ಸಾವಿಗೆ ಕಾರಣ ಏನಿರಬಹುದು? ಬನ್ನಿ ನೋಡೋಣ. Covid-19 ಅಬ್ಬರದ ಬಳಿಕ ಜನರಲ್ಲಿ ಅನಾರೋಗ್ಯ ಕಾಣಿಸ್ಕೊಳ್ಳೋದು ಜಾಸ್ತಿ ಆಗಿತ್ತು. ಅದರಲ್ಲೂ ಯುವ ಜನರಲ್ಲೇ ಹೃದಯಾಘಾತದ ಪ್ರಮಾಣ ಜಾಸ್ತಿ ಆಯಿತು. ಇದಕ್ಕೆಲ್ಲ ಕೋವಿಡ್ ಕಾರಣ ಅಂತ ಜನರು ಭಯಪಟ್ಟರು. ಆದರೆ ಮತ್ತಷ್ಟು ಮಂದಿ ಕೋವಿಡ್-19 ತಡೆಗೆ ಹಾಕಿಸಿಕೊಂಡ ಲಸಿಕೆಗಳು ಕಾರಣ ಅಂತ ಆತಂಕ ಪಟ್ಟಿದ್ದಾರೆ. ಕೋವಿಡ್ ಔಷಧಿ ವಿರುದ್ಧ ಅದೆಷ್ಟೋ ಮಂದಿ ಗಂಭೀರ ಆರೋಪ ಮಾಡಿದ್ರು. ಆದರೆ ಹೃದಯಾಘಾತಕ್ಕೂ ಕೋವಿಡ್-19 ಲಸಿಕೆಗೂ ಯಾವುದೇ ಸಂಬಂಧ ಇಲ್ಲ ಅಂತ ದೆಹಲಿಯ ಏಮ್ಸ್ ವೈದ್ಯಕೀಯ ವರದಿ ಹೇಳಿದೆ. ಇಂಡಿಯನ್ ಜರ್ನಲ್ ಆಫ್ ಮೆಡಿಕಲ್ ರಿಸರ್ಚ್ನಲ್ಲಿ ವರದಿ ಪ್ರಕಟವಾಗಿದೆ. ನವದೆಹಲಿಯ All India Institute of Medical ಸೈನ್ಸ್ನಲ್ಲಿ ನಡೆಸಿದ ವರ್ಷ ಪೂರ್ತಿ ಶವ ಪರೀಕ್ಷೆ ಆಧಾರಿತ ಅಧ್ಯಯನದ ವರದಿ ಹೊರಬಿದ್ದಿದೆ. 18ರಿಂದ 45 ವರ್ಷ ವಯಸ್ಸಿನ ವಯಸ್ಕರಲ್ಲಿ ಕೋವಿಡ್-19 ಲಸಿಕೆ ಮತ್ತು ಹಠಾತ್ ಸಾವುಗಳ ನಡುವೆ ಯಾವುದೇ ಲಿಂಕ್ ಅಥವಾ ಸಂಬಂಧ ಕಂಡು ಬಂದಿಲ್ಲ ಅಂತ ವರದಿ ಹೇಳಿದೆ. ಇಂಡಿಯನ್ ಕೌನ್ಸಿಲ್ ಆಫ್ ಮೆಡಿಕಲ್ ರಿಸರ್ಚ್ನ ಪ್ರಮುಖ journal Indian Journal of Medical ರಿಸರ್ಚ್ನಲ್ಲಿ ಪ್ರಕಟವಾದ ಈ ಅಧ್ಯಯನವು ಈ ಮಹತ್ವದ ವಿಚಾರ ಬೆಳಕಿಗೆ ತಂದಿದೆ. ಹದಿಹರೆಯದವರಲ್ಲಿ ಹಠಾತ್ ಸಾವು. ಪ್ರತಿಯೊಂದು ಸಾವನ್ನ ಮೌಖಿಕ ಖಾತೆಗಳು, ಚಿತ್ರಣ, ಪೂರ್ಣ ಮರಣೋತ್ತರ ಪರೀಕ್ಷೆಗಳು ಮತ್ತು ಸೂಕ್ಷ್ಮ ಅಂಗಾಂಶ ವಿಶ್ಲೇಷಣೆಯ ಮೂಲಕ ಪರಿಶೀಲನೆ ಮಾಡಲಾಯಿತು. ಇದು ಹಳೆ ಶೈಲಿಯ ಶ್ರಮದಾಯಕ ಕೆಲಸವಾಗಿದ್ದು, ಇದು ಊಹೆಗೆ ಕಡಿಮೆ ಅವಕಾಶವನ್ನು ನೀಡುತ್ತೆ. ಮಧ್ಯ ವಯಸ್ಸಿನ ಕಾಯಿಲೆ ಅಂತ ದೀರ್ಘಕಾಲದಿಂದ ಭಾವಿಸಲಾಗಿದ್ದ ಪರಿಧಮನಿಯ ಕಾಯಿಲೆಯು 30ರ ಹರೆಯದವರಲ್ಲೂ ಸಹ ಹಠಾತ್ ಸಾವಿಗೆ ಪ್ರಮುಖ ಕಾರಣವಾಗಿ ಹೊರಹೊಮ್ಮಿತು. ಈ ಪೈಕಿ ಹಲವರ ಸಾವಿಗೆ ನೈಜ ಕಾರಣ ಏನು ಅನ್ನೋದು ತಿಳಿದಿಲ್ಲ. ದೀರ್ಘಾವಧಿಯ ಕೆಲಸಗಳು, ನಿರಂತರ ಒತ್ತಡ, ಕಳಪೆ ಆಹಾರ ಪದ್ಧತಿ, ಧೂಮಪಾನ, ನಿಷ್ಕ್ರಿಯತೆ, ಆಧುನಿಕ ಜೀವನ ಶೈಲಿಯ ಸೋಂಕುಗಳು ಹಲವರ ಅನಾರೋಗ್ಯಕ್ಕೆ ಕಾರಣ ಅನ್ನೋದು ಗೊತ್ತಾಗಿದೆ. ಹೃದ್ರೋಗವು ಇನ್ಮುಂದೆ ವೃದ್ಧಾಪ್ಯಕ್ಕಾಗಿ ಕಾಯೋದಿಲ್ಲ, ಇದು ಬೇಗನೆ ಮತ್ತು ಎಚ್ಚರಿಕೆ ಇಲ್ಲದೆ ಬರುತ್ತೆ ಅನ್ನೋದು ತಿಳಿದು ಬಂದಿದೆ. ನಿಮೋನಿಯಾ, ಕ್ಷಯದಿಂದ ಸಾವು, ಉಸಿರಾಟದ ಕಾಯಿಲೆಗಳು ಸಾವಿಗೆ ಮತ್ತೊಂದು ಪ್ರಮುಖ ಕಾರಣ ಆಗಿದೆ. ನ್ಯುಮೋನಿಯಾ ಮತ್ತು ಕ್ಷಯ ಇವುಗಳಲ್ಲಿ ಪ್ರಮುಖವಾದದ್ದು. ಇವು ಹಲವು ಜೀವಗಳನ್ನು ಬಲಿ ತೆಗೆದುಕೊಳ್ತಲೇ ಇವೆ. ಇದು ಆರೋಗ್ಯ ರಕ್ಷಣೆಯಲ್ಲಿ ಇನ್ನೂ ಅಸಮಾನ ಪ್ರಗತಿ ಇದೆ ಎಂಬುದನ್ನು ಸೂಚಿಸುತ್ತೆ ಅಂತ ವರದಿ ಹೇಳಿದೆ. ನವದೆಹಲಿಯ ಏಮ್ಸ್ ಡಾಕ್ಟರ್ ಸುಧೀರ್ ಅರಾವಾ ಈ ಅಧ್ಯಯನವು ಅರ್ಧ ಸತ್ಯಗಳು ಮತ್ತು ಆಧಾರರಹಿತ ವದಂತಿಗಳಿಗೆ ತೆರೆ ಎಳೆಯುವ ಯತ್ನ ಮಾಡಿದೆ. ಕೋವಿಡ್-19 ಲಸಿಕೆಗಳು ಹಠಾತ್ ಸಾವುಗಳಿಗೆ ಕಾರಣ ಅಂತ ಹೇಳಿ ತಪ್ಪಾಗಿ ಹೇಳಲು ಪ್ರಯತ್ನ ಮಾಡ್ತಾ ಇರೋದ್ರಿಂದ ಇದಕ್ಕಿಂತ ನಿರ್ಣಾಯಕ ಕ್ಷಣದಲ್ಲಿ ಬರಲು ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಅಧ್ಯಯನವು ಏನನ್ನ ಬಹಿರಂಗಪಡಿಸಿದೆ ಅಂತ ನೋಡೋದಾದ್ರೆ, ಮಧ್ಯ ವಯಸ್ಸಿಗಿಂತ ಮೊದಲೇ ಹೃದಯ ತಪಾಸಣೆ ಆರಂಭ ಆಗಬೇಕು, ಕೆಲಸದ ಸ್ಥಳಗಳು ಒತ್ತಡ ಮತ್ತು ಜಡ ಅಭ್ಯಾಸಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು, ಜೀವನ ಶೈಲಿ ಶಿಕ್ಷಣವು ಲಸಿಕೆ ಚಲನೆಯಂತೆ ದಿನಚರಿಯಾಗಿರಬೇಕು, ಸಾರ್ವಜನಿಕ ನಂಬಿಕೆ ವಿಜ್ಞಾನದ ಮೇಲೆ ನೆಲೆಗೊಂಡಿರಬೇಕು, ಬದಲಾಗಿ ಊಹಾಪೋಹಗಳ ಮೇಲಲ್ಲ.